ಆನೇಕಲ್ನಲ್ಲಿ ನಿಯಂತ್ರಣ ತಪ್ಪಿ ಕೆಳಗೆ ಬಿದ್ದಿರುವಂಥದ್ದು ರಥ. ಕಮ್ಮಸಂದ್ರದ ಹೈಪರ್ ಮಾರ್ಕೆಟ್ ಬಳಿ ಈ ಒಂದು ಘಟನೆ ನಡೆದಿದೆ. ಹುಸ್ಕೂರು ಮದ್ದೂರಮ್ಮ ಜಾತ್ರೆಗೆ ಆಗಮಿಸ್ತಾ ಇದ್ದಂಥ ತೇರು ಈ ಸಂದರ್ಭದಲ್ಲಿ ಉರುಳಿ ಬಿದ್ದಿದೆ ತೇರು. ಕಮ್ಮಸಂದ್ರದ ಹೈಪರ್ ಮಾರ್ಕೆಟ್ ಬಳಿ ಈ ಒಂದು ಘಟನೆ ನಡೆದಿರುವಂಥದ್ದು. ಹುಸ್ಕೂರು ಮದ್ದೂರಮ್ಮ ಜಾತ್ರೆಗೆ ಈ ತೇರನ್ನ ತೆಗೆದುಕೊಂಡು ಹೋಗಲಾಗ್ತಾ ಇತ್ತು. ಅದೃಷ್ಟವಶಾತ್ ಯಾವುದೇ ಸಾವು ನೋವು ಸಂಭವಿಸಿಲ್ಲ. ಹಿಲಲಿಗಿ ಗ್ರಾಮದಿಂದ ಹುಸ್ಕೂರಿಗೆ ಬರ್ತಾ ಇದ್ದಂತ 120 ಅಡಿ ಉದ್ದದ ತೇರು ಇದು. ದೊಡ್ಡ ತೇರು, 120 ಅಡಿ ಉದ್ದದ ತೇರು ಹುಸ್ಕೂರು ಮದ್ದೂರಮ್ಮ ಜಾತ್ರೆಗೆ ಆಗಮಿಸ್ತಾ ಇತ್ತು ಈ ತೇರು. ಈ ಸಂದರ್ಭದಲ್ಲಿ ಪಲ್ಟಿ ಹೊಡೆದಿದೆ. ಆ ದೃಶ್ಯಾವಳಿ ಸರಿಯಾಗಿದೆ, ನಿಮಗೆ ತೋರಿಸ್ತಾ ಇದ್ದೀವಿ. ಅಲ್ಲಿ ವಿದ್ಯುತ್ ಲೈನ್ ಕೂಡ ಇದೆ. ಸದ್ಯ ಅದೃಷ್ಟವಶಾತ್ ಅದ್ರ ಮೇಲೆ ಬಿದ್ದಿಲ್ಲ. ಸಾಕಷ್ಟು ಸಂಖ್ಯೆಯಲ್ಲಿ ಜನ ಕೂಡ ಇದ್ದಾರೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಆನೇಕಲ್ನ ಪ್ರತಿನಿಧಿ ಚಂದ್ರಪ್ಪ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಚಂದ್ರಪ್ಪ, ಆ ಒಂದು ತೇರು ಹೇಗ್ ಬಿದ್ದಿದೆ ಅನ್ನುವಂಥದ್ದನ್ನ ನೋಡ್ತಾ ಇದ್ವಿ, ಕಾರಣ ಏನು ಅಂತ. ಅದ್ರ ಜೊತೆಗೆ ಉದ್ದವಾಗಿರುವಂತ ತೇರನ್ನ ಕರ್ಕೊಂಡು ಹೋಗುವ ಅಂದ್ರೆ ತೆಗೆದುಕೊಂಡು ಹೋಗುವಂತ ಸಂದರ್ಭದಲ್ಲಿ ಬೇಸ್ ಕೂಡ ಅಷ್ಟೇ ಗಟ್ಟಿಯಾಗಿರ್ಬೇಕು. ಇಲ್ಲಿ ಏನ್ ವ್ಯತ್ಯಾಸ ಆಗಿರೋದು?
ಪೃಥ್ವಿ, ಹುಸ್ಕೂರು ಮದ್ದೂರಮ್ಮ ಜಾತ್ರೆಗೆ ತೇರುಗಳೇ ಕಳಶಪ್ರಾಯ. ಸುತ್ತಮುತ್ತಲಿನ ಹತ್ತಾರು ಹಳ್ಳಿಗಳಿಂದ ಪ್ರತಿ ವರ್ಷ ಕೂಡ ಈ ಒಂದು ಜಾತ್ರೆಗೆ ತೇರುಗಳನ್ನ ಜಾನುವಾರುಗಳ ಮುಖಾಂತರ ಎಳೆತರುವಂತದ್ದು ಇಲ್ಲಿನ ವಿಶೇಷ. ಮತ್ತಿನ್ನೊಂದೇನಂತಂದ್ರೆ ಪ್ರತಿ ಊರವರು ಕೂಡ ಅತಿ ಹೆಚ್ಚು ಹೈಟ್, ಅಂದ್ರೆ ಇದು 120 ಅಡಿಗೂ ಅಧಿಕ ಹೈಟ್ ಇದೆ ಈ ಒಂದು ತೇರು. ಯಾಕೆ ಅಷ್ಟೇ ಹೈಟ್ ತೇರು ಕಟ್ತಾರೆ ಅಂತಂದ್ರೆ 1 ಲಕ್ಷ ಬಹುಮಾನವನ್ನ ಯಾರು ಅತಿ ಹೆಚ್ಚು ತೇರನ್ನ ಕಟ್ಟಿರ್ತಾರೆ ಅವರಿಗೆ ಕೊಡ್ತಾರೆ. ಹಾಗಾಗಿ ಸುತ್ತಮುತ್ತಲಿನ ಗ್ರಾಮಸ್ಥರ ಒಂದು ಕಾಂಪಿಟೇಷನ್ ಇರುತ್ತೆ, ಅತಿ ಹೆಚ್ಚಾದ ತೇರನ್ನು ಕಟ್ಟಬೇಕು ಅಂತ. ಈ ಒಂದು ಸಂದರ್ಭದಲ್ಲಿ ಈ ಒಂದು ಘಟನೆ ಏನಂದ್ರೆ, ಈಲಲ್ಲಿ ಗ್ರಾಮದ ತೇರು ಈಲಲ್ಲಿ ಗ್ರಾಮದಿಂದ ಹುಸ್ಕೂರ್ ಕಡೆ ಬರ್ತಾ ಇರೋ ಸಂದರ್ಭದಲ್ಲಿ ಉರುಳು ಬಿದ್ದಿದೆ.
ಎಷ್ಟು ದೂರ ಆ ಊರಿಂದ ಹುಸ್ಕೂರ್ಗೆ?
ಸುಮಾರು 10ರಿಂದ 12 ಕಿಲೋಮೀಟರ್ ಆಗುತ್ತೆ ಪೃಥ್ವಿ. ಈ ಒಂದು ತೇರನ್ನ ಸುಮಾರು 120 ಅಡಿಗೂ ಅಧಿಕ ಹೈಟ್ ಇರ್ತಕ್ಕಂಥ ಈ ತೇರನ್ನ ಜಾನುವಾರುಗಳಲ್ಲಿ ಎಳೆದುಕೊಳ್ಳುವಂಥದ್ದು ಈ ಹಿಂದೆ ಕೂಡ ನಡೆದು ಬಂತಕ್ಕಂಥ ಸಂಪ್ರದಾಯ. ಈ ವೇಳೆ ಹೈಪರ್ ಮಾರ್ಕೆಟ್ ಅಂತ ಹೇಳಿ ಅದ್ರ ಒಂದು ತಿರುವಿದೆ, ಆ ತಿರುವಲ್ಲಿ ರಸ್ತೆ ಕೂಡ ಸರಿ ಇರೋದಿಲ್ಲ. ಆ ಸಂದರ್ಭದಲ್ಲಿ ಸುತ್ತಮುತ್ತಲು ಕೂಡ ತೇರಿಗೆ 4 ಭಾಗದಲ್ಲಿ ಗಟ್ಟಿಯಾದಂತ ಹಗ್ಗಗಳನ್ನ ಕಟ್ಟಿರ್ತಾರೆ. ಆ ಒಂದು ಹಗ್ಗಗಳಿಂದ ಬ್ಯಾಲೆನ್ಸ್ ಮಾಡುವಂತದ್ದು. ಈ ಒಂದು ಸಂದರ್ಭದಲ್ಲಿ ಬಲಭಾಗದಲ್ಲಿದ್ದಂತಹ ಏನು ಹಗ್ಗವನ್ನು ಇಟ್ಕೊಂಡಿರ್ತಾರೆ, ಅವರು ಅದನ್ನ ಸಡಿಲ ಮಾಡಿದ್ದೆ, ಆ ಟರ್ನಿಂಗ್ ಅಲ್ಲಿ ತಿರುವು ತೆಗೆದುಕೊಳ್ಳೋ ಸಂದರ್ಭದಲ್ಲಿ ಎತ್ತುಗಳು ಸ್ವಲ್ಪ ಜೋರಾಗಿ ಮೂವ್ ಆಗಿದ್ದೆ ಈ ಒಂದು ಘಟನೆ ಕಾರಣ ಅಂತ ಹೇಳಾಗ್ತದೆ. ಯಾಕಂತಂದ್ರೆ ಆ ಒಂದು ತೇರಿಗೆ ಕಲ್ಲಿನ ಚಕ್ರಗಳನ್ನ ಅಳವಡಿಕೆ ಮಾಡಲಾಗಿರ್ತದೆ. ಯಾವುದೇ ಕಾರಣಕ್ಕೂ ಈ ರೀತಿ ಪಲ್ಟಿ ಹೊಡೆಯುವಂಥದ್ದು ಸರ್ವೇ ಸಾಮಾನ್ಯ ಅಂದ್ರೆ ಸಾಧ್ಯ ಇರೋದಿಲ್ಲ. ಆದ್ರೆ ಈ ಒಂದು ಘಟನೆ ಏನಂತಂದ್ರೆ ಅಲ್ಲಿ ರಸ್ತೆ ಸರಿ ಇದ್ದಿದ್ರಿಂದ, ಇಲ್ಲೇ ಇದ್ದಿದ್ರಿಂದ ಅಲ್ಲಿ ಗುಂಡಿಗಳಿರ್ತವೆ. ಅದೇ ಸಂದರ್ಭದಲ್ಲಿ ಹಗ್ಗವನ್ನ ಸರಿಯಾಗಿ ಬ್ಯಾಲೆನ್ಸ್ ಮಾಡದೇ ಇರೋದ್ರಿಂದ ಈ ಒಂದು ತೇರು ಬಿದ್ದೆ ಅಂತ ಹೇಳಾಗ್ತದೆ. ಆದ್ರೆ ನೀವು ದೃಶ್ಯಗಳಲ್ಲಿ ಕಾಣಬಹುದು, ಒಬ್ಬ ಪುಟ್ಟ ಬಾಲಕಿ ಕೂದಲೇ ಅಂತರದಲ್ಲಿ ಈ ಒಂದು ಘಟನೆಯಿಂದ ಸಣ್ಣ ಪುಟ್ಟ ಗಾಯಗಳು ಕೂಡ ಆಗದೆ ಬಚಾವಾಗ್ತಿಲ್ಲ. ಇದು ಇನ್ನೊಂದು ಏನಂತಂದ್ರೆ ಪ್ರತಿ ವರ್ಷವೂ ಕೂಡ ಕಳೆದ 2 ವರ್ಷದಿಂದ ಕೂಡ ನಾರಾಯಣಘಟ್ಟದಂತ ಒಂದು ತೇರು ಬಿದ್ದಿತ್ತು. ಅವಾಗಲೂ ಕೂಡ ಯಾರಿಗೂ ಕೂಡ ಯಾವುದೇ ರೀತಿ ಸಣ್ಣ ಪುಟ್ಟ ಗಾಯ ಕೂಡ ಆಗಿರೋದಿಲ್ಲ. ಈ ಒಂದು ಹುಸ್ಕೂರು ಜಾತ್ರೆಯ ವಿಶೇಷ ಅಥವಾ ಮಹಿಮೆ ಏನಂತಂದ್ರೆ ಯಾವುದೇ ರೀತಿ ಅವಘಡ ಸಮುದ್ರ ಕೂಡ ಯಾವುದೇ ಒಬ್ಬ ಭಕ್ತನಿಗೆ, ಯಾವುದೇ ಒಬ್ಬ ಸಾರ್ವಜನಿಕರಿಗೆ ಸಣ್ಣ ಪುಟ್ಟ ಗಾಯ ಕೂಡ ಆಗೋದಿಲ್ಲ. ಇವತ್ತು ಕೂಡ ನೀವು ದೃಶ್ಯಗಳಲ್ಲಿ ಕಾಣ್ಬೋದು, ಪಕ್ಕದಲ್ಲೇ ವಿದ್ಯುತ್ ತಂತಿ ಇದೆ. ಆ ತಂತಿ ಪಕ್ಕದಲ್ಲೇ ಕುರ್ಚು ಬಿದ್ರು ಕೂಡ, ಏನ್ ತೇರು ಬಿದ್ರು ಕೂಡ ಯಾರಿಗೂ ಕೂಡ ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ.
ಹೌದು, ಅಲ್ಲ, ಇಷ್ಟು ದೊಡ್ಡ ಎತ್ತರದ ತೇರನ್ನ ತೆಗೆದುಕೊಂಡು ಬರ್ಬೇಕಾದ್ರೆ ತುಂಬಾ ಎಚ್ಚರಿಕೆಯಿಂದ ತರಬೇಕಾಗತ್ತೆ. ಅದರಲ್ಲೂ 12 ಕಿಲೋಮೀಟರ್ ತೆಗೆದುಕೊಂಡು ಬರ್ಬೇಕಾಗಿತ್ತು ಈ ತೇರನ್ನ. ಈ ಹಿಂದೆ ಯಾವ್ದಾದ್ರು ಇಷ್ಟು ದೊಡ್ಡ ತೇರನ್ನ ಮಾಡಿದ್ರಂತ, 120 ಅಡಿಗೂ ಉದ್ದದ ತೇರನ್ನ ಮಾಡಿದ್ರಂತ, ಎತ್ತರದ ತೇರನ್ನ?
ಪೃಥ್ವಿ, ಈ ಹಿಂದೆ ನಾರಾಯಣಘಟ್ಟ ಮತ್ತೆ ಕೊಡ್ತಿ ತೇರು ಸುಮಾರು 127 ಅಡಿ ಮಾಡಿದಂಥದ್ದು. ಅವಾಗ್ಲೂ ಕೂಡ ಕೊಡ್ತಿ ತೇರು ಉರುಳಿ ಬಿದ್ದಿರ್ತದೆ, ಜೊತೆಗೆ ನಾರಾಯಣಘಟ್ಟ ತೇರು ಕೂಡ ಉರುಳಿ ಬಿದ್ದಿರ್ತದೆ. ಇಲ್ಲಿ ಇದು ಕಾಂಪಿಟೇಷನ್ ಪೃಥ್ವಿ. ಯಾಕೆ ಅಂತಂದ್ರೆ ತಾವು ಬಹುಮಾನ ಗೆಲ್ಬೇಕು ಅಂತ ಸುತ್ತಮುತ್ತ ಹಳ್ಳಿಗಳಲ್ಲಿ ಒಂದು ಕಾಂಪಿಟೇಷನ್ ಇದೆ. ಹಾಗಾಗಿ ಇವರು 120, ಈಗ ಬಂದ ಮಾಹಿತಿ ಪ್ರಕಾರ ಇದು 127 ಅಡಿ ಇತ್ತು. ಸೊ ತುಂಬಾ ಹೈಟ್ ಇದ್ರಿಂದ ಬ್ಯಾಲೆನ್ಸ್ ಕೂಡ ಮಾಡ್ಲಿಕ್ಕೆ ಆಗೋದಿಲ್ಲ. ಅದನ್ನ ಗ್ರಾಮಸ್ಥರು ಮತ್ತೆ ಅದು ಯಾರು ಉಸ್ತುವಾರಿ ವಹಿಸ್ಕೊಂಡಿರ್ತಾರೆ, ಈ ಒಂದು ತೇರನ್ನ ಎಳೆದುಕೊಂಡು ಹೋಗ್ಲಿಕ್ಕೆ ಯಾರು ಉಸ್ತುವಾರಿ ವಹಿಸ್ಕೊಂಡಿರ್ತಾರೆ ಆ ಟೀಮ್ ಅದನ್ನ ಮ್ಯಾನೇಜ್ ಮಾಡ್ಬೇಕಿತ್ತು, ಮತ್ತೆ ಅವರೊಂದು ಕೋಆರ್ಡಿನೇಷನ್ ಮಾಡ್ಕೋಬೇಕಾಗಿತ್ತು. ಇಲ್ಲಿ ರಸ್ತೆ ಸರಿ ಇರ್ಲಿಲ್ಲ, ಜೊತೆಗೆ ಏನು ನಾಲ್ಕು ಭಾಗದಲ್ಲಿ ಏನು ಗಟ್ಟಿಮುಟ್ಟದ ದೊಡ್ಡ ದೊಡ್ಡ ಹಗ್ಗಗಳನ್ನ ಕಟ್ಟಿರ್ತಾರೆ, ಅವನ್ನ 4 ಜನ ಅಥವಾ 5 ಜನ ಒಂದೊಂದು ಹಗ್ಗವನ್ನು ಹಿಡಿದು ಬ್ಯಾಲೆನ್ಸ್ ಮಾಡ್ತಿರ್ತಾರೆ. ಅವರು ಅದನ್ನ ಸಡಿಲ ಮಾಡಿದ್ದೆ, ಇದು ಬ್ಯಾಲೆನ್ಸ್ ಸಿಗದೆ ಇರೋದಕ್ಕೆ ಕಾರಣದಿಂದಾಗಿ.
ಓಕೆ, ಬಿತ್ತು ಅದು ಕಂಪ್ಲೀಟ್ ಆಗಿ ಏನು ಫುಲ್ ಎಲ್ಲ ಮುರ್ಕೊಂಡು ಹೋಗ್ಬಿಟ್ಟಿದ್ಯಾ ಹೇಗೆ?
ಯಾಕೆಂದ್ರೆ ಇದು ಬಲಭಾಗಕ್ಕೆ
ಮತ್ತೇನಾದ್ರೂ ಎತ್ತೋ ಪ್ರಯತ್ನ ಮಾಡಿದ್ರ ಅಥವಾ ಅದನ್ನ ಸರಿ ಮಾಡಿ ಮತ್ತೇನಾದ್ರೂ ತಗೊಂಡು ಹೋಗ್ತಾರಾ ಅಥವಾ ಮುಗಿತಾ ಇದ್ರ ಕತೆ?
ಪೃಥ್ವಿ ಯಾವುದೇ ಕಾರಣಕ್ಕೂ ಅದನ್ನ ಸರಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಬಹುತೇಕ ಅದು ಎಲ್ಲವನ್ನು ಕೂಡ ಬಿದಿರಿನಿಂದ ಮಾಡಿರ್ತಾರೆ, ಬಹುತೇಕ ಅದೆಲ್ಲ ಕೂಡ ಮುರಿದು ಬಿದ್ದಿರ್ತದೆ. ಜೊತೆಗೆ ಇನ್ನೊಂದು ಅಂದ್ರೆ ಇದೊಂದು ರೀತಿ ವಿಘ್ನ ಅಂತ ಇದೆ ಅಂತ ಅಲ್ಲಿ ಪರಿಗಣನೆ ಮಾಡ್ತಾರೆ.
ಓಕೆ
ಯಾವುದೇ ಕಾರಣಕ್ಕೂ ಮತ್ತೆ ಆ ತೇರನ್ನ ಕಂಟಿನ್ಯೂ ಮಾಡೋದಿಲ್ಲ, ಅದನ್ನ ಈ ಕೂಡಲೇ ರಿಮೂವ್ ಮಾಡ್ತಾರೆ.
ಓಕೆ ಚಂದ್ರಪ್ಪ, ಈಗ ನಮ್ಮ ಜೊತೆ ಒಬ್ರು ಪ್ರತ್ಯಕ್ಷದರ್ಶಿ ಕಿರಣ್ ಅಂತ ಇದ್ದಾರೆ, ಅವ್ರನ್ನ ಮಾತನಾಡ್ತೀನಿ. ಕಿರಣ್ ಅವರೇ ನಮಸ್ಕಾರ.
ಒಂದು ಸರ್ ಹಂಗೆ ಲೈನ್ ಗೊತ್ತಾಯ್ತು, ಕೇಳಿಸ್ತಾ ಇದೆ. ಒಂದು 2 ನಿಮಿಷ ಹಂಗೆ ಇರಿ ಸರ್, ಹಂಗೆ ಇರಿ ಒಂದು.
ಅಲ್ಲ, ನೀವ್ ಯಾರು, ಸ್ಥಳೀಯರ? ಕಿರಣ್ ಅವರೇ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ? ಓಕೆ, ಧನ್ಯವಾದ ಕಿರಣ್. ನಿಮ್ಮೆಲ್ಲ ಅಂದ್ರೆ ಕಿರಣ್ನ ಮಾತನಾಡಿಸ್ತಾ ಇದ್ದೆ, ಅವ್ರು ಇನ್ನೂ 2 ನಿಮಿಷ ಅಂದ್ರೆ 2 ನಿಮಿಷ ಎಲ್ಲ ವೆಯ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ದೃಶ್ಯಾವಳಿಯನ್ನ ತೋರಿಸ್ತಾ ಇದ್ವಿ. ನಮ್ಮ ಪ್ರತಿನಿಧಿ ಚಂದ್ರಪ್ಪ ಅವರೇ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಚಂದ್ರಪ್ಪ, ನಾನು ಆಗ್ಲೇ ಕೇಳ್ತಾ ಇದ್ದೆ, ಇದನ್ನೇನಾದ್ರೂ ರೆಡಿ ಮಾಡಿಬಿಟ್ಟು ಮತ್ತೆ ತೆಗೆದುಕೊಂಡು ಹೋಗುವಂತ ಕೆಲಸ ಆಗುತ್ತಾ ಅಥವಾ ಅಲ್ಲಿಗೆ ಮುಗೀತಾ ಇದ್ರ ಕತೆ ಅಂತ?
ಪೃಥ್ವಿ ಯಾವುದೇ ಕಾರಣಕ್ಕೂ ಅದನ್ನ ವಾಪಸ್ ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗಕ್ ಸಾಧ್ಯ ಇಲ್ಲ. ಯಾಕಂತಂದ್ರೆ ಅಲ್ಲಿ ಅವರನ್ನ ಸೂತಕ ಒಂದ್ ರೀತಿಯಲ್ಲಿ ಅದು ಅಡ್ಡಿ ಆಯ್ತು, ಜಾತ್ರೆಗೆ ಒಂದು ರೀತಿ ಕಳಂಕನ ರೀತಿಯಲ್ಲಿ ಪರಿಗಣನೆ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಅದನ್ನ ಮುಂದುವರ್ಸೋದಿಲ್ಲ, ಅದನ್ನ ಅಲ್ಲೇ ರಿಮೂವ್ ಮಾಡ್ತಾರೆ. ಜೊತೆಗೆ ಏನಂತಂದ್ರೆ ಮಾಧ್ಯಮದವ್ರನ್ನ ಕೂಡ ಹತ್ರಕ್ಕೆ ಸೇರ್ಸೋದಿಲ್ಲ, ದೃಶ್ಯ ಶೂಟ್ ಮಾಡ್ಲಿಕ್ಕೆ ಕೊಡೋದಿಲ್ಲ. ಅಲ್ಲಿ ಗಲಾಟೆ ಮಾಡ್ತಾ ಇದ್ದಾರೆ ಅಕ್ಷರಶಃ. ಯಾರಾದ್ರೂ ಮೊಬೈಲ್ ಶೂಟ್ ಮಾಡಿದ್ರು ಕೂಡ ಅಲ್ಲಿ ಸ್ಥಳೀಯರು ಗಲಾಟೆ ಮಾಡ್ತಾರೆ. ಯಾರು ಕೂಡ ಇದ್ರ ಬಗ್ಗೆ ಮಾಹಿತಿ ಕೊಡೋದಿಲ್ಲ, ಯಾರು ಈ ಬಗ್ಗೆ ಮಾತಾಡೋದಿಲ್ಲ ಗ್ರಾಮಸ್ಥರು ಕೂಡ. ಅವರಿಗೆ ಒಂದ್ ರೀತಿ ಪ್ರೆಸ್ಟೀಜ್ ಕ್ವಶನ್ ಆಗಿರುತ್ತೆ, ನಮ್ಮ ಗ್ರಾಮದ ಒಂದು ಕುರ್ಜು ಅಥವಾ ತೇರು ಬಿದ್ದಿದ್ದು ಅವರಿಗೆ ಅರಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಸುತ್ತಮುತ್ತಲ ಎಲ್ಲಾ ಜನ ಜಾತ್ರೆ ಸಂಭ್ರಮದಲ್ಲಿ ಇರ್ತಾರೆ. ಈ ಸಂದರ್ಭದಲ್ಲಿ ಇದೊಂದು ರೀತಿ ಸೂತ್ಕ ರೀತಿಯಲ್ಲಿ ಅವರು ಪರಿಗಣನೆ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಆ ಒಂದು ಕುರ್ಜನ್ನ ಮತ್ತೆ ಮುಂದುವರಿಸೋದಿಲ್ಲ, ಅದನ್ನ ಈ ಕೂಡಲೇ ರಿಮೂವ್ ಮಾಡ್ತಾರೆ. ಕೇವಲ ಅರ್ಧ ಗಂಟೆಯಲ್ಲಿ ರಿಮೂವ್ ಮಾಡಿ ತೆರವುಗೊಳಿಸ್ಬಿಡ್ತಾರೆ.
ಎಷ್ಟು ವೆಯ್ಟ್ ಇತ್ತಂತೆ, ಅದ್ರ ಬಗ್ಗೆ ಏನಾದ್ರು ಮಾಹಿತಿ ಸಿಗ್ತಾ? ಇದು ಮರದಿಂದ ಮಾಡಿರೋದಾ, ಕಟ್ಕೆಯಿಂದ ಮಾಡಿರೋದಾ?
ಪೃಥ್ವಿ ಪ್ರತಿಯೊಂದು ಸುತ್ತಮುತ್ತಲಿನ ಏನು ತೇರ್ ಮಾಡ್ತಾರೆ ಇದೆಲ್ಲವೂ ಕೂಡ ಬಿದಿರಿನಿಂದ ಮಾಡಿರ್ತಾರೆ. ಜೊತೆಗೆ ಅದಕ್ಕೆ ಸಹಕಾರಿಯಾಗಿ ಕಬ್ಬಿಣದ ಆಂಗಲ್ಗಳನ್ನ ಹೈಟ್ ಎಷ್ಟು ಹೈಟ್ ಇರುತ್ತೆ ಅಷ್ಟು ಹೈಟ್ ಕಬ್ಬಿಣದ ಆಂಗಲ್ ಜೊತೆಗೆ ತೀರಾ ಜಾಸ್ತಿ ವೆಯ್ಟ್ ಆಗ್ಬಾರ್ದು ಅಂತ ಹೇಳಿ ಬಿದಿರಿನ ಏನು ಅದರಿಂದನೇ ಮಾಡಿರ್ತಾರೆ, ಬಿದಿರಿಂದ ಮಾಡಿರ್ತಾರೆ. ಸೊ ಹಾಗಾಗಿ ಇದು ಏನ್ ಗಾಲಿಗಳಿದ್ದಾವೆ ಅದು 2-1 ಟನ್ ಬರ್ತಾ ಇತ್ತು ಅಂತ ಹೇಳಲಾಗ್ತಾ ಇದೆ. 2 4 ಒಟ್ಟು 2 ಟನ್ನು, ಒಂದೊಂದು ಗಾಲಿ 500 ಕೆಜಿ ಆದ್ರೆ 4 ಗಾಲಿಗಳಿರ್ತವೆ, ಚಕ್ರಗಳಿರ್ತವೆ, ಅದು 2 ಟನ್ ಇರುತ್ತೆ. ಒಟ್ಟಾರೆ ಇದು ಹೈಟ್ ಬಂದು 127 ಅಡಿ ಇದ್ದಿದ್ರಿಂದ ಬ್ಯಾಲೆನ್ಸ್ ಸಿಗದೆ ಈ ರೀತಿ ಆಗಿರುವಂತದ್ದು. ಇಡೀ ಆ ಒಂದು ತೇರೇನಿದೆ ಅದು ಒಂದು 2.25 ಟನ್ ಇಲ್ಲ 2.5 ಟನ್ ಬರ್ತದೆ ಅಂತ ಅಲ್ಲಿನ ಸ್ಥಳೀಯರು ಹೇಳುವಂತದ್ದು ಪೃಥ್ವಿ. ಒಟ್ಟಾರೆಯಾಗಿ ಏನಂತಂದ್ರೆ ಯಾವುದೇ ಕಾರಣಕ್ಕೂ ಜಾತ್ರೆ ಮತ್ತೆ ಆ ಸುತ್ತಮುತ್ತಲಿನ ಬರ್ತಕ್ಕಂಥ ರಸ್ತೆಗಳು ಕೂಡ ಸರಿ ಇರೋದಿಲ್ಲ, ಎಲ್ಲ ಹಳ್ಳಿ ರಸ್ತೆಗಳಾಗಿರೋದ್ರಿಂದ. ಈ ಹಿಂದೆ ಕೂಡ ಒಂದು ಪೃಥ್ವಿ ನೀವು ಗಮನಿಸಬೇಕು, ಈ ಒಂದು ಜಾತ್ರೆ ವಿಶೇಷ ಏನಂತಂದ್ರೆ ಹೊಲಗದ್ದೆಗಳ ಮೇಲೇನೆ ತೇರನ್ನ ಎಳೆದುಕೊಂಡು ಬರ್ತಾ ಇದ್ರು, ಈಗ ರಸ್ತೆಗಳಲ್ಲಿ ಬರ್ತಾ ಇದ್ದಾರೆ. ಈ ಹಿಂದೆ ಹೊಲಗದ್ದೆಗಳ ಮೇಲೆ
ಈಗ ಇದನ್ನ ಅಪಶಕನ ಅಂತ ಕನ್ಸಿಡರ್ ಮಾಡಿದ್ರೆ ಜಾತ್ರೆ ಏನಾದ್ರು ನಿಲ್ಲುತ್ತಾ ಅಥವಾ ಕಂಟಿನ್ಯೂ ಆಗತ್ತಾ?
ಪ್ರತಿ ವರ್ಷ ಕೂಡ ಈ ತರ ಸಣ್ಣ ಪುಟ್ಟ ಘಟನೆಗಳು ನಡೀತವೆ. ಯಾವತ್ತೂ ಕೂಡ ಈ ಒಂದು ಜಾತ್ರೆ ನಿಲ್ಸಿಲ್ಲ. ಈ ತರ ಅಂತ ಅದನ್ನ ಸಂದರ್ಭದಲ್ಲಿ ಅದನ್ನ ಆ ಒಂದು ಗ್ರಾಮಸ್ಥರು ಏನ್ ಮಾಡ್ತಾರೆ, ಆ ಕೂಡಲೇ ಅದನ್ನೆಲ್ಲ ರಿಮೂವ್ ಮಾಡ್ತಾರೆ. ಉಳಿದಂತ ತೇರುಗಳು ದೇವಸ್ಥಾನ ಹತ್ರ ಬರ್ತವೆ, ಜಾತ್ರೆ ತನ್ನ ಪಾಡಿಗೆ ತಾನೇ ವಿಜೃಂಭಣೆ ನಡೆಯುತ್ತೆ ಪೃಥ್ವಿ.
ಓಕೆ, ಧನ್ಯವಾದ ಚಂದ್ರಪ್ಪ ನಿಮ್ಮೆಲ್ಲ ಮಾಹಿತಿಗಾಗಿ. ನಮ್ಮ ಪ್ರತಿನಿಧಿ ಹೇಳ್ತಾ ಇದ್ರು, ಇದೊಂದು ರೀತಿಯಾದಂಥ ಕಾಂಪಿಟೇಷನ್ ಸುತ್ತಮುತ್ತ ಇರುವಂಥ ಹಳ್ಳಿಗಳಲ್ಲಿ ಎಲ್ಲ ಹಳ್ಳಿಯವರು ಕೂಡ ಒಂದೊಂದು ರಥವನ್ನ ಮಾಡ್ಕೊಂಡು ಬರ್ತಾರೆ, ಆ ತೇರನ್ನ ಮಾಡ್ಕೊಂಡು ಬರ್ತಾರೆ. ಅತಿ ಎತ್ತರದ ತೇರಿಗೆ ಅಲ್ಲಿ ಬಹುಮಾನ ಕೂಡ ಇರುವಂಥದ್ದು. ಈ ಕಾಂಪಿಟೇಷನ್ನ ಹಿನ್ನೆಲೆಯಲ್ಲಿ ಹಿಲಲ್ಗಿ ಗ್ರಾಮದವರು 127 ಅಡಿ ಎತ್ತರದ ಒಂದು ತೇರನ್ನ ಮಾಡ್ಕೊಂಡು ಬರ್ತಾ ಇದ್ರು. ಈ ಸಂದರ್ಭದಲ್ಲಿ ಈ ಅವಘಡ ಸಂಭವಿಸಿದೆ. ಸುಮಾರು 12 ಕಿಲೋಮೀಟ್ರು ಈ ತೇರನ್ನ ತೆಗೆದುಕೊಂಡು ಬರುವಂತ ಸಂದರ್ಭದಲ್ಲಿ ಆಗಿರುವಂಥ ಅವಘಡ. ಅದೃಷ್ಟವಶಾತ್ ಯಾರಿಗೂ ಕೂಡ ಏನೂ ಆಗಿಲ್ಲ. ಅಲ್ಲಿ ಸಾಕಷ್ಟು ಜನ ಇದ್ದಾರೆ, ಸಾಕಷ್ಟು ಜನ ಇದ್ರು. ಅದರ ಜೊತೆಗೆ ವಿದ್ಯುತ್ ಕಂಬಗಳಿತ್ತು, ವಿದ್ಯುತ್ ಲೈನ್ ಕೂಡ ಇತ್ತು. ಅದೆಲ್ಲದನ್ನೂ ಕೂಡ ಸದ್ಯ ಅದು ಮಿಸ್ ಆಗಿ ಅಲ್ಲಿರುವಂಥ ಖಾಲಿ ಜಾಗದ ಮೇಲೆ ಬಿದ್ದಿರುವಂಥದ್ದನ್ನ ಗಮನಿಸ್ಬೋದು. ಅದು ಬೀಳ್ತಿದ್ದ ಹಾಗೆ ಮಣ್ಣೆದಳುತ್ತೆ. ಅಲ್ಲಿ ಚಿಕ್ಕ ಮಕ್ಕಳು ಕೂಡ ಇದ್ರು. ಸದ್ಯ ಯಾರಿಗೂ ಏನೂ ಆಗಿಲ್ಲ. ಎತ್ತುಗಳಿದ್ವು ಅಲ್ಲಿ, ಹೋರಿಗಳಿದ್ವು.
ಸೊ ಅವಕ್ಕೂ ಕೂಡ ಸದ್ಯ ಏನೂ ಆಗಿಲ್ಲ. ಇದು ಬ್ಯಾಲೆನ್ಸ್ ಮಾಡ್ಕೊಂಡು ಬರ್ತಾರಂತೆ. ಸುಮಾರು 12 ಕಿಲೋಮೀಟರ್ ಬರುವಂಥ ಸಂದರ್ಭದಲ್ಲಿ ನಾಲ್ಕು ಮೂಲೆಯಿಂದ ದೊಡ್ಡ ಹಗ್ಗಗಳ ಮುಖಾಂತರ ಜರುಗಬಾರ್ದು, ಅದು ಕೆಳಗೆ ಬೀಳಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ನಾಲ್ಕು ಮೂಲೆಯಿಂದ ಬ್ಯಾಲೆನ್ಸ್ ಮಾಡ್ಕೊಂಡು ಬರಲಾಗುತ್ತೆ ಹಗ್ಗದಿಂದ. ಆದರೆ ಸ್ವಲ್ಪ ಮಿಸ್ ಆಗಿದೆ ಬ್ಯಾಲೆನ್ಸ್ ಮಾಡುವಂಥದ್ದು. ಅದರ ಜೊತೆಗೆ ಆ ರೋಡು ಕೂಡ ಸರಿ ಇಲ್ವಂತೆ. ಆ ರೋಡ್ ಸರಿ ಇಲ್ಲದಿರುವಂಥದ್ದು ಕೂಡ ಇಲ್ಲಿ ಮೇನ್ ರೀಸನ್. ಈ ರೋಡಲ್ಲಿ ಹೋಗ್ಬೇಕಾದ್ರೆ ಗುಂಡಿ ಇದ್ದಾಗ ನಿಯಂತ್ರಣ ತಪ್ಪಿಟ್ಟು ಹೆಂಗ್ ನಾವು ಎಲ್ಲ ಬೀಳ್ತೀವಿ, ಅದೇ ರೀತಿಯಾಗಿ ಈ ರಥನೂ ಕೂಡ ಅಷ್ಟೇ ಅಲ್ಲಿ ಮಿಸ್ ಆಗಿದೆ. ಯಾವುದೋ ಗುಂಡಿ ಇಳ್ದಂಥ ಸಂದರ್ಭದಲ್ಲಿ ಆ ಎತ್ತುಗಳು ಕೂಡ ಸ್ವಲ್ಪ ಜೋರಾಗಿ ಮೂವ್ ಆಗಿದೆಯಂತೆ. ಸೊ ಹೀಗಾಗಿ ಆ ರಥ ದಿಢೀರಂತ ನೆಲಕ್ಕುರುಳಿರುವಂಥದ್ದು, ನೆಲಕ್ಕೆ ಅಪ್ಪಳಿಸಿದೆ. ಈ ರೀತಿಯಾಗಿ ಹಿಂದೆನೂ ಕೂಡ ಆಗಿತ್ತಂತೆ, ಸಾಕಷ್ಟು ಬಾರಿ ಆಗಿದೆಯಂತೆ. ಈ ರೀತಿಯಾಗಿ ಸುತ್ತಮುತ್ತಲ ಗ್ರಾಮದ ಗ್ರಾಮಸ್ಥರು ಆ ಊರಿಂದ ತೇರುಗಳನ್ನ ತರುವಂಥ ಸಂದರ್ಭದಲ್ಲಿ ಸಾಕಷ್ಟು ಬಾರಿ ಆಗಿದೆ. ಇದೇನು ಫಸ್ಟ್ ಟೈಮ್ ಅಲ್ಲ. ಆಮೇಲೆ ಇದೊಂದೇ ರಥ ಕೂಡ ಅಲ್ಲ, ಸಾಕಷ್ಟು ರಥಗಳು ಬರ್ತವಂತೆ ಇದೇ ರೀತಿಯಾಗಿ ಸುತ್ತಮುತ್ತಲಿನ ಗ್ರಾಮಸ್ಥರೆಲ್ಲ ಮಾಡ್ಕೊಂಡು ಬರ್ತಾರಂತೆ ಕಾಂಪಿಟೇಷನ್ನ ಹಿನ್ನೆಲೆಯಲ್ಲಿ. ಇಲ್ಲಿ ಎಡವಟ್ಟಾಗಿದೆ. ಬಟ್ ಸದ್ಯ ಯಾರಿಗೂ ಏನೂ ಆಗ್ದಲೇ ಇರುವಂಥದ್ದೇ ಅದೃಷ್ಟ. ಅಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಇದ್ರೂ ಕೂಡ ಯಾರಿಗೂ ಏನೂ ಆಗಿಲ್ಲ. ಈ ಹಿಂದೆನೂ ಕೂಡ ಅವಘಡಗಳು ಸಂಭವಿಸಿದಂಥ ಸಂದರ್ಭದಲ್ಲಿ ಯಾರಿಗೂ ಏನೂ ಆಗಿರಲಿಲ್ಲ. ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.